ಪ್ರಜ್ವಲ್ ಅವ್ರಿಗೆ ವಿಚಾರಣೆಗೆ ಬರಲೇಬೇಡ, SIT ಬರಬೇಡ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನಿಮ್ ವಿಚಾರಣೆ ಗುಟ್ಟಾಗಿ ನಡಿಬೇಕು, ಒಂದು ನ್ಯೂಸ್ ಹೊರಗಡೆ ಬರಬಾರ್ದು ಅಂತ. ಯಾಕೆಂದ್ರೆ ಈಗ ನೀವು ಎಲ್ಲೋ ವಿಚಾರಣೆ ನಡೀತಾ ಇರೋ ಜಾಗದಲ್ಲಿ 23 ಜನ 50 ಜನ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಂಡು ನಿಂಗೆ ಸಮಸ್ಯೆ ಐತೆ, ಅವ್ರಿಗೂ ಸಮಸ್ಯೆ SIT ಅಧಿಕಾರಿಗಳು. ಅದಕ್ಕೆ ಏನಂದ್ರೆ ಗೌಪ್ಯವಾಗಿ ನಡಿಬೇಕು. 3 ದಿನಕ್ಕೆ ಅಲ್ಲಿ ತನಕ ನಾವು ಮುಹೂರ್ತ ಮಾಡ್ಕೊಂಡು ನಾವು ಒಂಚೂರು ಪಬ್ಲಿಸಿಟಿ ತಗೋತೀವಿ, ನಮ್ಮ ಸಿನಿಮಾ ಮಾಡ್ತಾ ಕಷ್ಟ. 7 ಕೋಟಿ ದುಡ್ಡೇನು ಸುಮ್ಮನೆ ಬಂದ್ಬಿಡ್ತದಾ ಪ್ರಜ್ವಲ್? ನಮಸ್ಕಾರ, ನಾನು ಈ ವಿಡಿಯೋನ ಪ್ರಜ್ವಲ್ ರೇವಣ್ಣ ಅವರಿಗೆ ಅಭಿನಂದನೆ ಅಥವಾ ಧನ್ಯವಾದ ಹೇಳೋದಕ್ಕೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನನ್ನ ಮನವಿಗೆ ಹೋಗೊಟ್ಟು ನೀವು ಭಾರತಕ್ಕೆ ಬರುವಂತ ಒಂದು ಡಿಸಿಷನ್ ಮಾಡಿ SIT ಕಚೇರಿಗೆ ಬರುವಂತ ಒಂದು ನಿರ್ಧಾರ ಮಾಡೋದಕ್ಕೆ ಅಭಿನಂದನೆಗಳು. ಯಾಕೆಂದ್ರೆ ನೀವು ಲಾಸ್ಟ್ 2 ವೀಕ್ಸ್ ಇಂದ ನೋಡಿರ್ಬೇಕು, ನಾನು ಅವತ್ತು ಫಿಲ್ಮ್ ಇದ್ರ ದಿನ ನಾನು ಹೇಳಿದ್ದೆ ಒಂದು ಪ್ರೆಸ್ ಮೀಟ್ ಅಲ್ಲಿ, ಏನಂತಾನೆ, ನೀ ಎಲ್ಲಿದ್ರು ಬೇಗ ಬಂದ್ಬಿಡು, ನೀವು ಬರೋ ತನಕ ಬೇರೆ ನ್ಯೂಸೇ ಹಾಕಲ್ಲ, ಬರೀ ನಿಂದೇ ಹೊಡಿತಿರ್ತಾರೆ, ಪ್ರಜ್ವಲ್ ಹೋಗಿದ್ದೆಲ್ಲಿಗೆ ಮಾಡಿದ್ದೇನು ಅಂತ ಹಾಕ್ತಿರ್ತಾರೆ, ನೀ ಬಂದ್ಬಿಡು ಅಂತ ಹೇಳಿದೆ. ಅವತ್ತು ನನ್ನ ಮನವಿಗೆ ಹೋಗ್ಬಿಟ್ಟು ಜೊತೆಗೆ ಮಾಜಿ ಪ್ರಧಾನಿಗಳಾದ ನಮ್ಮ ಹೆಮ್ಮೆಯ ದೇವೇಗೌಡರು ಸರು, ಕುಮಾರಣ್ಣ ಸರು, ಮುಖ್ಯಮಂತ್ರಿಗಳು, SIT ಅದಕ್ಕೆ ಎಲ್ಲರೂ ಮನವಿಗೆ ಹೋಗ್ಬಿಟ್ಟು ನೀವು ಬರ್ತಾ ಇರೋದಕ್ಕೆ ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ನಂದು ಇಂಪ್ಯಾಕ್ಟ್ಫುಲ್ ಆಗಿ ಹೇಳಿದ್ದೀನಿ, ನಾನು ಹೇಳಿದ್ದು ನಿಮ್ ತಲೆಗೆ ಹೋಗಿದೆ ಅಂತ ನನಗೂ ಗೊತ್ತು. ಅದಕ್ಕೆ ನೀವು ಬರ್ತಾ ಇದ್ದೀರಾ, ಕಾನೂನು ಗೌರವಿಸ್ತಾ ಇದ್ರೆ ನಮ್ಮ ನೆಲದ ಕಾನೂನು, ಧನ್ಯವಾದ. ಅದೇ ಅಟ್ the same time ಒಂದು ರಿಕ್ವೆಸ್ಟ್ ತಮ್ಮಲ್ಲಿ ನಂದು ಏನು ಅಂತ ಈಗ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ. ಈಗ ನೋಡಿ, ತುಂಬಾ ದಿನದಿಂದ ಟ್ರೈ ಮಾಡಿ ನಾನು ಫಿಟ್ ಆಗೆಲ್ಲ ಇಟ್ಕೊಂಡು ಈಗ ಒಂದು ಹೊಸ ಫಿಲ್ಮ್ ಮಾಡ್ತಾ ಇದ್ದೀವಿ. ನಿಮ್ಗೆ ಗೌರವ ವೆಂಕಟೇಶ್ ಅವ್ರು ಗೊತ್ತಲ್ಲ, ಪ್ರಜ್ವಲ್ ಅವರೇ, ಅವರು ತುಂಬಾ ದೊಡ್ಡ ಫೈಟ್ ಮಾಸ್ಟರ್. ಅವರಿಗೆ ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ, ಆಕ್ಷನ್ ಸಿನಿಮಾ ನೋ ಕೊಕೇನ್ ಅಂತ. ನಾವೆಲ್ಲ ಕಾಯ್ಕೊಂಡು ನೀವು ಬರಲ್ಲ ಬಿಡು, ನೀವು ಬರಲ್ಲ ಅನ್ನೋ ಕಾರಣಕ್ಕೆ ನಾವು ಮುಹೂರ್ತಕ್ಕೆ ಅಂತೆಲ್ಲ ರೆಡಿ ಆಗ್ಬಿಟ್ಟಿದ್ವಿ. ಈಗ ಎಲ್ಲ ಕಷ್ಟಪಟ್ಟು ಮೊನ್ನೆಲ್ಲ ಇದೆಲ್ಲ ಫಾರಿನ್ಲಿ ಏನೇನು ಬೇಕು ಆಕ್ಷನ್ ಪೋರ್ಷನ್ಸ್ ಎಲ್ಲ, ಇದು ನಾನು ಒಂದು 7 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಎಲ್ಲಿಂದ ತಂದು ಮಾಡ್ತಾ ಇರೋಂಥ ಸಿನಿಮಾ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇನ್ನೇನು ನಾಳಿದ್ ಮುಹೂರ್ತ, ಈಗ ಬರ್ತಾ ಇದ್ದೀರಾ ನೀವು. ಇಷ್ಟಿನ ಎಲ್ಲೋಗಿದ್ರಪ್ಪ ಗೊತ್ತಾಯ್ತಾ ಇಲ್ಲ. ಇಷ್ಟಿನ ಬರದೆ ಈಗ ಬಂದು ತುಂಬಾ ಬಂದ್ರೆ ನಮ್ಮ ಮುಹೂರ್ತದ ಈಗ ಯಶ್ ಅವ್ರ ಮಾತು ಹೇಳಿದ್ರು ಗೊತ್ತಾ ನಿಮ್ಗೆ? ಏನ್ ಹೇಳಿ, ನಾ ಬರೋವರೆಗೂ ಮಾತ್ರ ಬೇರೆಯವ್ರವ, ಬಂದ್ಮೇಲೆ ನಂದೇ ಅವ ಅಂತ ಹೇಳಿದ್ರು. ಅದರ ಅರ್ಥ ನಾನು ಬಂದ್ಮೇಲೆ ನಂದೇ ಅವ, ಅವ್ರ ಸಿನಿಮಾ ಬಂದಾಗ ಅವ್ರದ್ದು ಇರುತ್ತೆ ಹವ, ಖುಷಿ ಆಯ್ತು. ಬಟ್ ನೀವು ಬರ್ದೇ ಇದ್ರು ನಿಮ್ದೇ ಹವಾ ಪ್ರಜ್ವಲ್, ನೀವು ಬರ್ದೇ ಇದ್ರು ನಿಂದೇ ಹವಾ. ಇನ್ನು ನೀವು ಬಂದ್ಬಿಟ್ರೆ ನಿನ್ನ ಹವಾ ಹೆಂಗಿರುತ್ತೆ ಯೋಚನೆ ಮಾಡಪ್ಪ, ಯೋಚನೆ ಮಾಡು ಪ್ರಜ್ವಲ್. ಸೊ ಆಗೇನಾಯ್ತೆ, ಫುಲ್ ನಿಂದೇ ಇರ್ತದೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಒಂಚೂರು ನಾವು ಮುಹೂರ್ತ ಮಾಡ್ಕೊತೀವಿ. ಹಾಗಂತ ನಾವು ಕಚೇರಿಗೆ ಹೋಗ್ಬೇಡ, SIT ಕಚೇರಿಗೆ ಹೋಗ್ಬೇಡ ಅಂತ ಹೇಳ್ತಾ ಇಲ್ಲ, ತಿರ್ಚ್ಕೊಡ್ಬೇಡಿ. ನಾನು ಹೇಳ್ತಾ ಇರೋದೇನಂದ್ರೆ, ಒಂದು ಅಜ್ಞಾತ ಸ್ಥಳದಲ್ಲಿ SIT ಅಧಿಕಾರಿಗಳು ಎನ್ಕ್ವೈರಿ ಮಾಡಿದ್ರೆ ನೀನು ಕೂತ್ಕೊಂಡು ಏನು ಹೇಳಿಕೆ ಕೊಡಪ್ಪ, ನೀನು ಹೇಳಿಕೆ ಕೊಡು. ಹಾಗೆ ನಿನ್ನ ವಾಯ್ಸ್ ಸ್ಯಾಂಪಲ್ ತಗೋಬೋದು, ನಿನ್ನ ಯೂರಿನ್ ಸ್ಯಾಂಪಲ್ ಇವೆಲ್ಲ ಟೆಸ್ಟ್ ಮಾಡ್ಬೋದು. ಈಗ ಎಲ್ಲೋ ಒಂದ್ ಕಡೆ ಕಚೇರಿ ಮುಂದೆ ಅಂದ್ರೆ 250 ಮಾಧ್ಯಮಗಳು ಅಲ್ಲೇ ಇರ್ತವೆ. ಪ್ರಜ್ವಲ್ ಬಾತ್ರೂಮಲ್ಲಿ ಮಾಡಿದ್ದೇನು, ಪ್ರಜ್ವಲ್ ನೀರು ಕುಡಿಬೇಕಾಗಿದ್ದೇನು, ಬರೀ ಇದೇ ವಿಡಿಯೋ ಹಾಕ್ತಾರೆ. ಅಲ್ಲಿ at least urine sample collect ಮಾಡ್ಕೊಳಕ್ಕೆ ಅಂತ ಹೋಗ್ತಾರೆ, ಅಲ್ಲಿಗೂ ಕ್ಯಾಮ್ರಾ ಎತ್ಕೊಂಡ್ಬಂದು ನಿಮಗೆ ಹಿಂಸೆ ಆಯ್ತೆ. ನಿನ್ನ ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ, SIT ಅವರು ಆರಾಮಾಗೆ, ಅಂದ್ರೆ ಒತ್ತಡವಿಲ್ಲದೆ ಇರುವಂತ ತನಿಖೆ ಮಾಡೋದಕ್ಕೆ ಅವ್ರಿಗೂ ಈಸಿ ಆಗಬೇಕು. ಯಾರಿಗೆ? SIT ಅಧಿಕಾರಿಗೆ. ಒಬ್ಬ ಕೆಲಸ ಮಾಡುವಂತ ಒಬ್ಬ ಆಫೀಸರು ಪ್ರೆಷರ್ ಇರಬಾರ್ದು. ಈಗ ನೀವು ಎಲ್ಲೋದ್ರೂ ಪ್ರೆಷರ್ ಕೊಟ್ಬಿಡ್ತಾರೆ, ಎಲ್ಲೋದ್ರೂ ಅದೇ ಇರ್ತಾರೆ, ಅದೇ ಮಾಡ್ತಾರೆ. ಸೊ ನೀನೇನ್ ಮಾಡಪ್ಪ ಅಂದ್ರೆ, ಒಂದು ಅಜ್ಞಾತ ಸ್ಥಳದಲ್ಲಿ SIT ಅಧಿಕಾರಿಗಳನ್ನ ಭೇಟಿ ಮಾಡಿ ತನಿಖೆಗೆ ಸ್ಪಂದಿಸೋಣ. ಆಗ ಎಲ್ಲನೂ ಒಳ್ಳೇದೈತೆ. ನಮ್ಮ ಪಾಡ್ ನಾವು ನಮ್ಮ ಸಿನಿಮಾ ನಾವು ಮಾಡ್ಕೊತೀವಿ. ಒಂದು 3-4 ದಿನ ಆದ್ಮೇಲೆ ಬರ್ಲಿ. ಆಮೇಲೆ ಈಗ ಫಾರ್ ಎಕ್ಸಾಂಪಲ್ ಈಗ 3-4ನೇ ತಾರೀಕು ಎಲೆಕ್ಷನ್ MPದು ಇದಿರ್ತದೆ, ಅದು ರಿಸಲ್ಟ್ ಇರ್ತದೆ, ಎಲ್ಲರ ಗಮನ ಅಲ್ಲೇ ಇರ್ತದೆ. ಆಗ ಅಟ್ಲೀಸ್ಟ್ ಇವ್ರ ಪಾಡಿಗೆ ಇವ್ರ ಅಧಿಕಾರಿಗಳು ತಮ್ಮ ಕರ್ತವ್ಯನ ತನಿಖೆನ ಆರಾಮಾಗಿ ಮಾಡ್ಬೋದು ಅವರು. ಈಗ ನೀ ಬಂದೆ ಅಂದ್ರೆ ಎಲ್ಲ ಮಾಧ್ಯಮಗಳು ನಿಂದೇ ಹವ, ನಿನ್ ಸುತ್ತನೇ ಸುತ್ತಾ ಇರ್ತದೆ. ಈಗ ನೀ ಏರ್ಪೋರ್ಟ್ ಇಂದ ಬರ್ತೀಯ ಅಂತ ನಾನು ಯಾಕೆ ಹೇಳಿದೆ ಅಂತ ನಿಮ್ಗೆ ಏರ್ಪೋರ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾರ್ಮಲ್ ಡೈಲಿ ಈಗ ನಾವು ನೀರು ಕುಡಿತೀವಿ. ಈಗ ಮಾರಿಷಸ್ ಇಂದ ಎಲ್ಲಿಂದ ಬರ್ತಾ ಇದೆಯಾ ಅಂದ್ರೆ ಒಂದು ಜರ್ಮನಿಂದ ಅನ್ಕಪ್ಪ, ಈಗ ನೀವು ಪ್ರಜ್ವಲ್ ಈಗ ಅಲ್ಲಿಂದ ಬರ್ತಾ ಇದೆಯಾ ಅಂತ. ಜರ್ಮನಿಂದ ಒಂದು 12-13 ಅವರ್ ಜರ್ನಿ ಎಲ್ಲಿಗೆ? ಇಂಡಿಯಾಗೆ. ನೀ ಬರ್ಬೇಕಾದ್ರೆ ಎಲ್ಲಿ ಕೂತಿರ್ತೀಯಾ?
ಇದ್ರ ಸೀಟು, ಬಿಸ್ನೆಸ್ ಕ್ಲಾಸ್ ಸೀಟಲ್ಲಿ ಕೂತಿರ್ತೀಯ. ಅದು 12 ಅವರ್ ಹಂಗೆ ಕೂತ್ಕೊಳಕಾಯ್ತಾ? ನೀರು ಕುಡಿಯಕ್ಕೆ ಹೋಗೋದಲ್ವಾ? ರೀಸಸ್ ಹೋಗಲ್ಲ ಮನುಷ್ಯ, ಹೋಗೈತೆ. ನೀ ಏರ್ ಹೋಸ್ಟೆಸ್ ಕರೆದ್ಬಿಟ್ಟು ಒಂಚೂರು ನೀರು ಕೊಡಿ ಅಂತ ಕೇಳ್ತೀಯ ಅಂತ ಅನ್ಕೋ ಪ್ರಜ್ವಲ್. ಅಲ್ಲಿ ಏನಾಗ್ತಾರೆ ಹೇಳು? ಪ್ರಜ್ವಲ್ ಏರ್ ಹೋಸ್ಟೆಸ್ ಬಳಿ ಆಕೆ ಬಳಿ ಹೇಳಿದ್ದೇನು, ಆಕೆ ಕೇಳಿದ್ದೇನು ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ ಅಂತ ವಿಡಿಯೋ ಹಾಕ್ತಾರೆ. ಪ್ರಜ್ವಲ್ ಏರ್ ಹೋಸ್ಟೆಸ್ ಬಳಿ ಕೇಳಿದ್ದೇನು, ಬೆಚ್ಚಿ ಬೀಳ್ತೀರಾ? ನನ್ ಕೇಳಿದ ನೀರು ಗುರು, ಬಟ್ ಇಲ್ಲಿ ಹಾಕ್ಬೇಕಾದ್ರೆ ವಿಡಿಯೋ ಹಂಗ ಹಾಕ್ತಾರೆ ಯಾರು ಯೂಟ್ಯೂಬರ್ಗಳು, ಹಂಗ ಹಾಕ್ಬಿಡ್ತವೆ. ಅದನ್ನೆಲ್ಲ ನೋಡ್ತಾ ಈಗ ನೀನ್ ನೀರು ಕೇಳಿದ್ರು ತಪ್ಪು ಹಂಗ್ ಮಾಡ್ತಾರೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, MP result ಇರ್ತದಲ್ಲ, ಅದ್ ನೀನ್ ಹೆಂಗ್ ಬತ್ಯ ಎಲ್ಲೂ ಹೇಳ್ಬೇಡ, ಯಾವಾಗ ಬತ್ಯ ಹೇಳ್ಬೇಡ. ಡೈರೆಕ್ಟ್ SIT ಕಚೇರಿನ ಅವ್ರನ್ನ ಅಜ್ಞಾತ ಸ್ಥಳದಲ್ಲಿ ಭೇಟಿ ಮಾಡಿ ಅಲ್ಲೇ ಎನ್ಕ್ವೈರಿಗೆ ಸಹಕರಿಸು. ಪಾಡ ಏನ್ ಗೊತ್ತಾ, ತನಿಖೆ ತುಂಬಾ ಗೌಪ್ಯವಾಗಿ ನಡಿಬೇಕು. ಇದನ್ನ ಎಲ್ಲಾದ್ರೂ ಈಗ ಏನ್ ಗೊತ್ತಾ, ಅವ್ನು ಕೆಮ್ಮಿದ್ದ ಹೆಂಗೆ, ನೀರು ಕುಡಿದಿದ್ದೇನು ಗೊತ್ತಾ, ಅಷ್ಟಕ್ಕೂ SIT ಅಧಿಕಾರಿಗಳು ಅವ್ರು ಹೇಳಿದ್ದೇನು ಇದನ್ನೇ ಹೊಡಿತಾರೆ. ನಾವು 7 ಕೋಟಿ ರೂಪಾಯಿ ಸಿನಿಮಾ ಇನ್ವೆಸ್ಟ್ಮೆಂಟ್ ನೋ ಕೊಕೇನ್ ಅಂತ ಅಲ್ಲ, ಒಂಚೂರು ನೋಡಪ್ಪ ಫಿಟ್ನೆಸ್ ಬಾಡಿ ಇರ್ಬೋದು, ಪ್ರತಿಯೊಂದು ಅಷ್ಟೇ ಫಿಟ್ನೆಸ್ ಇರ್ಬೋದು, ಎಲ್ಲವೂ ನಾವೇ ಮಾಡ್ತಾ ಇದೀವಿ. ಪ್ರತಿಯೊಂದು ಮಾಡಿ ಯಾವ ರೇಂಜ್ಗೆ ಕಷ್ಟಪಟ್ಟು ಈ ಫಿಟ್ನೆಸ್ ಇಟ್ಕೊಂಡು ಈಗ ಮಾಡ್ತಾರಂತ ಒಂದು ಸಿನಿಮಾ ನೀವೇ ಯೋಚನೆ ಮಾಡಿ. ಈ ಸಮಯದಲ್ಲಿ ನೀವು ನಿನ್ನ ನ್ಯೂಸ್ ಬಂದ್ರೆ ನಮ್ಮ ಮುಹೂರ್ತಕ್ಕೆ ತೊಂದರೆ ಆಯ್ತು. ನಿಮ್ಮನ್ನ ಬಾ ಅಂತ ಕರ್ಸ್ಕೊಂಡು ನಾವೇ, ಬಟ್ ನಿಮ್ಮಲ್ಲೇ ತೊಂದರೆ ಆದ್ರೆ ನಮ್ಮ ಸಿನಿಮಾಗೆ ತೊಂದರೆ ಆಯ್ತು. ನೀವು ಗೌಪ್ಯ ಸ್ಥಳದಲ್ಲಿ ಹೋಗಿ ವಿಚಾರಣೆಗೆ ಸಹಕರಿಸಿ. ಅಂಡ್ ನೋ ಕೊಕೇನ್ ಫಿಲ್ಮ್ ಮುಂದಿನ ಈ ವಾರ ಮುಹೂರ್ತ ಆಗ್ತಾ ಇದೆ. ಸೊ ಅದಕ್ಕೆ ತೊಂದರೆ ಆಗದಿರಲಿ. ಅದರಿಂದ ನಾನು ಹೇಳಿದ್ದೇನೆ, ಅದನ್ನ ತಲೆ ಇಟ್ಕೊಂಡು ಮಾಡಬೇಕು ಅಂತ ನಾನು ಪ್ರಜ್ವಲ್ ಅವ್ರು ಕೇಳ್ಕೊಳ್ತಾ ಇದ್ದೀನಿ. Thank you, ಧನ್ಯವಾದ. ಪ್ರಜ್ವಲ್ ಅವರಿಗೆ ವಿಚಾರಣೆಗೆ ಬರಲೇಬೇಡ, SIT ಬರಬೇಡ ಅಂತ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನೀವು ವಿಚಾರಣೆ ಗುಟ್ಟಾಗಿ ನಡಿಬೇಕು, ಒಂದು ನ್ಯೂಸ್ ಹೊರಗಡೆ ಬರಬಾರ್ದು ಅಂತ. ಯಾಕೆಂದ್ರೆ ಈಗ ನೀವು ಎಲ್ಲೋ ವಿಚಾರಣೆ ನಡೀತಾ ಇರೋ ಜಾಗದಲ್ಲಿ 20-30 ಜನ 50 ಜನ ಕ್ಯಾಮ್ರಾ ಇಟ್ಕೊಂಡು ನಿಂತ್ಕೊಂಡು ನಿಂಗೆ ಸಮಸ್ಯೆ ಐತೆ, ಅವ್ರಿಗೂ ಸಮಸ್ಯೆ SIT ಅಧಿಕಾರಿಗಳು. ಅದಕ್ಕೇನಂದ್ರೆ ಗೌಪ್ಯವಾಗಿ ನಡಿಬೇಕು. 3 ದಿನಕ್ಕೆ ಅಲ್ಲಿ ತನಕ ನಾವು ಮುಹೂರ್ತ ಮಾಡ್ಕೊಂಡು ನಾವು ಒಂಚೂರು ಪಬ್ಲಿಸಿಟಿ ತಗೋತೀವಿ ನಮ್ಮ ಸಿನಿಮಾ ಮಾಡ್ತಾ. ಕಷ್ಟ 7 ಕೋಟಿ ದುಡ್ಡೇನು ಸುಮ್ಮನೆ ಬಂದ್ಬಿಡ್ತದಾ ಪ್ರಜ್ವಲ್? ಹೇಳಪ್ಪ. ನಮ್ಮ ಹತ್ರ ಇಲ್ಲ ಗುರು, ಅದು ತಗೊಂಡು ಎಲ್ಲೋ ಸಾಲ ಏನೇನೋ ಮಾಡ್ತಾ ಇದೀನಿ, ಏನೇನೋ ಮಾಡಿ ಮಾಡ್ತಾ ಇರೋದು. ಈಗ ನಾನೇನು ಕೇಳ್ಕೊತಾ ಇದ್ದೀನಿ ಅಂದ್ರೆ, ನೀವು ಬಂದರೂ 3 ದಿನಗಳ ಕಾಲ ಒಂದು ನ್ಯೂಸ್ ಹೊರಗಡೆ ಬರ್ಬೋದು. ಏನ್ ಗೊತ್ತಾ, ಗುಟ್ಟಾಗೆ ಈಗ ಅಂದಿದ್ಯಲ್ವಾ, 31ನೇ ತಾರೀಕು ಎಲ್ಲ ಹಂಗೆ ಅನ್ಕೋತಾ ಇರ್ತಾರೆ. 30ನೇ ತಾರೀಕು ನೈಟೇ ಗುಟ್ಟಾಗಿ SITಗಿಂದ ಡೈರೆಕ್ಟ್ ಸರ್ ಎಲ್ಲ ಅಜ್ಞಾತ ಕೊಟ್ಟೋಗ್ಬಿಡಮ್ಮ ಸರ್, ಅಲ್ಲೇ ವಿಚಾರಣೆ ಮಾಡು ಅಂತ ಹಂಗೆ ಹೊಟ್ಟೋಗ್ಬಿಡು. ಒಂದು 3-4 ದಿನ ನ್ಯೂಸೇ ಬರಬಾರ್ದು, ಇವ್ರಿಗೂ ಬರಲ್ಲ ಅವ್ರದ್ದು ಬರಲ್ಲ. ಆಮೇಲೆ ಎಲೆಕ್ಷನ್ ಬರ್ತದೆ, ರಿಸಲ್ಟ್ ಅದನ್ನೇ ನೋಡ್ತಾರೆ. ಅಷ್ಟೊತ್ತಿಗೆ ಬಂದು 4 ದಿನ ಆಗೈತೆ ಅನ್ನೋ ಥರ ಇಟ್ಕೊಂಡು ಹಂಗೆ ಏನೋ ಮಾಡ್ಕೋತಾರೆ. ಅಷ್ಟೊತ್ತಿಗೆ ಏನೇನು ಬೇಕು ಎನ್ಕ್ವೈರಿ ಎಲ್ಲನೂ ಆಗಿರ್ತದೆ. ಅಲ್ಲಿ ತನಕ ನಾವು ಸಿನಿಮಾ ಮಾಡ್ಕೊ ಪಬ್ಲಿಸಿಟಿ ಮಾಡ್ಕೋತೀವಿ. ಈಗ ನಾವು ಬದುಕ್ಬೇಕಪ್ಪ ಪ್ರಜ್ವಲ್, ಅರ್ಥ ಮಾಡ್ಕೋ ಗುರುವೆ. ಇನ್ನು 3-4 ದಿನ ನಿನ್ ನ್ಯೂಸ್ ಬರ್ಬೋದು. ಈಗ ಇವತ್ತು ಏನಾರು ಬೆಂಗಳೂರು ಇದ್ರೆ ನಿಮ್ಮ ಮಧ್ಯಾಹ್ನನೋ ಸಂಜೆನೋ ಗುಟ್ಟಾಗಿ ಫೋನ್ ಮಾಡ್ಕೊಂಡೆ ಡೈರೆಕ್ಟ್ SITಗೆ ಹೋಗ್ಬಿಟ್ಟು, ಸರ್ ಇಲ್ಲಿಂದ ಅಜ್ಞಾತ ಸ್ಥಳಕ್ಕೆ ಎನ್ಕ್ವೈರಿ ಕೊಟ್ಟೋಣ ಸರ್ ಅಂತ ನೀನೇ ಹೊಂಟೋಗ್ಬಿಡು ಗುರು. ಅವ್ರ ಜೊತೆ ಕರ್ಕೊಂಡು ಅವ್ರ ಜೊತೆ ಸೆಕ್ಯೂರಿಟಿ ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟು ಅಲ್ಲಿ ಎನ್ಕ್ವೈರಿಲಿ ಅಲ್ಲಿ ನಿಂದು ಯೂರಿನ್ ಟೆಸ್ಟ್ ಇರ್ಬೋದು, ಗಂಟ್ಲು ಟೆಸ್ಟು, ವಾಯ್ಸ್ ಟೆಸ್ಟು, ಧ್ವನಿ ಪರೀಕ್ಷೆ ಎಲ್ಲರೂ ಮಾಡ್ಕೊತಾರೆ. ಆಮೇಲೆ ನಿನಗೂ ಸ್ಟ್ರೆಸ್ ಇರಲ್ಲ. 31ಕ್ಕೆ 10 ಗಂಟೆಗೆ ಬರ್ತೀನಿ ಅಂದ್ರೆ ಎಲ್ಲ ಮಾಧ್ಯಮ ಅಲ್ಲೇ ತುಂಬಿರ್ತಾರೆ. ನಮ್ಮ ಸಿನಿಮಾ ಮುಹೂರ್ತಕ್ಕೂ ಮೈಲೇಜ್ ಸಿಗಲ್ಲ. ನಾವು ಬದುಕಬೇಕು, ಚಿತ್ರರಂಗ ಉಳಿಬೇಕು, ಕೇಸ್ಗೆ ನ್ಯಾಯ ಸಿಗಬೇಕು, SIT ಅಧಿಕಾರಿಗಳು ಕರೆಕ್ಟಾಗಿ ಅವರು ವಿಚಾರಣೆ ಮಾಡಬೇಕು, ಮಾಧ್ಯಮಗಳಿಗೂ ಹೆವಿ ಪ್ರೆಷರ್ ಬಿಡಬಾರ್ದು, ಜನಗಳಿಗೂ ಕನ್ಫ್ಯೂಸ್ ಆಗಬಾರ್ದು. ಅಂದ್ರೆ ನೀವು ಮಾಡ್ಬೇಕಾದ್ರೆ ಒಂದೇ ಏನಪ್ಪ ಅಂದ್ರೆ, ಇವತ್ತು ಮಧ್ಯಾಹ್ನ ಉಂಟು ಬಿಡಪ್ಪ, ಪರವಾಗಿಲ್ಲ. 30, 31ನೇ ತಾರೀಕು ಮಧ್ಯಾಹ್ನ ಎಲ್ಲಿರ್ತಾರೆ ಗುಟ್ಟಾಗಿ ಹೋಗ್ಬಿಟ್ಟು ಒಂದು ಇದನ್ನ ಅಟೆಂಡ್ ಮಾಡು. SIT ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿಂದ ಅವ್ರನ್ನೇ ಕರ್ಸ್ಕೊಂಡು ಒಂದು ಅಜ್ಞಾತ ಸ್ಥಳದಲ್ಲಿ ಎನ್ಕ್ವೈರಿ ನಡೀಲಿ, ಸತ್ಯ ಜನ ಗೊತ್ತಾಗ್ಲಿ, ಏನೋ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ. ನಾವು ಮುಹೂರ್ತ ಮಾಡ್ಕೊಂಡು ನಾವು ಚೆನ್ನಾಗಿರ್ತೀವಿ. ದಯವಿಟ್ಟು ಈ ವಿಡಿಯೋ ಇದನ್ನು ನೋಡಪ್ಪ ಪ್ರಜ್ವಲ್.